ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಉತ್ತರ ಕನ್ನಡ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ಅಂತ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ನಾನು ಇಟ್ಕೊಂಡಿದ್ದೇನೆ. ಸೊ ನನ್ನ ಜೀವನದ ಬಗ್ಗೆ ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ಳೋಕ್ಕೆ ನಾನು ತುಂಬ ಖುಷಿಯಾಗಿದ್ದೇನೆ. ನಾನು ಬಂದು PUC ಓದುವಾಗ ನನಗೆ ನನ್ನ ಅಕ್ಕ ಜೀಸಸ್ ಬಗ್ಗೆ ನನಗೆ ಹೇಳ್ಕೊಟ್ರು. ಸೊ ನಾನು ನನ್ನ ಹೈಯರ್ ಎಜುಕೇಷನ್ ಅಂತ ನಾನು ಗದಗ ಶಿಫ್ಟ್ ಆದೆ. ಸೊ ಶಿಫ್ಟ್ ಆಗೋ ಸಮಯದಲ್ಲಿ ನನ್ನ ಅಕ್ಕ ಜೀಸಸ್ನ ಫಾಲೋ ಮಾಡ್ತಾಯಿದ್ರು. ಸೊ ಅವ್ರಿಗೆ ಆಸೆ ಇತ್ತು ನಾನು ಕೂಡ ದೇವ್ರನ್ನ ತಿಳ್ಕೊಳ್ಬೇಕು ಅಂತ ಹೇಳಿ. ಸೊ ಅವ್ರು ಬಂದು ನಮಗೆ ಹೇಳ್ಕೊಡುವಾಗ ನನ್ಗೆ ಕೂಡ ನಿಜ ಅರ್ಥ ಆಗಿ, ಸೊ ನಾನು ಕೂಡ ಜೀಸಸ್ನ ಫಾಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನನ್ನ ಜೀವನ ಮೊದಲು ಹೇಗಿತ್ತಂದರೆ, ಗೊತ್ತಿತ್ತು ಜೀಸಸ್ ಬಗ್ಗೆ, ಬೈಬಲ್ ಓದ್ತಾ ಇದ್ದೆ, ಪ್ರೇಯರ್ ಮಾಡ್ತಾ ಇದ್ದೆ. ಆದರೆ ಅಷ್ಟು ನನಗೆ ಕನೆಕ್ಷನ್ ಇರಲಿಲ್ಲ ದೇವರ ಜೊತೆ. ಅವರು ಎಷ್ಟು ದೊಡ್ಡವರು, ಅವರೆಷ್ಟು ದೊಡ್ಡ ತ್ಯಾಗ ಮಾಡಿದ್ದಾರೆ ನಮಗೋಸ್ಕರ, ಅವ್ರು ನಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಇದು ಯಾವ ವಿಷಯ ಕೂಡ ನನಗೆ ಡೀಪಾಗಿ ಗೊತ್ತಿರಲಿಲ್ಲ. ಸೊ ಗೊತ್ತಾದ್ಮೇಲೆ ನಾನು ಅವ್ರನ್ನ ಫಾಲೋ ಮಾಡಲಿಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಫ್ಯಾಮಿಲಿಯಲ್ಲಿ ನನ್ನ ತಾಯಿ, ನನ್ನ ಅಣ್ಣ, ನನ್ನ ಅತ್ತಿಗೆ, ನನ್ನ ಅಕ್ಕ, ನನ್ನ ಭಾವ ಇದ್ದಾರೆ. ಸೊ ನಾನು ದೇವ್ರನ್ನ ತಿಳ್ಕೊಂಡಾದ್ಮೇಲೆ ಕೂಡ ನನ್ನ ತಾಯಿ, ನನ್ನ ಅಣ್ಣ, ನನ್ನ ಅತ್ತಿಗೆ ಕೂಡ ಅವರು ತಿಳ್ಕೊಳ್ಳೋಕ್ಕೆ ಮುಂದೆ ಬಂದರು. ಸೊ ಇವಾಗ ಅವರು ಕೂಡ ಒಂದು ದೇವರ ರಾಜ್ಯದಲ್ಲಿದ್ದಾರೆ. ಸೊ ಅದ್ರ ಬಗ್ಗೆ ನನಗೆ ತುಂಬ ಸಂತೋಷ ಆಗುತ್ತೆ. ಸೊ ನನಗೆ ಕೂಡ ದೇವ್ರನ್ನ ತಿಳ್ಕೊಂಡಾದ್ಮೇಲೆ ಒಂದು ಡಿಸೈರ್ ಇತ್ತು, ಆ ದೇವರ ಬಗ್ಗೆ ಜನರಿಗೆ ನಾನು ಸುವಾರ್ತೆ ಸಾಗ್ಬೇಕಂತ ಹೇಳಿ. ಸೊ ಇವಾಗ ನಾನು ಅದೇ ಒಂದು ದೇವರಿಗೋಸ್ಕರ ಸೇವೆ ಮಾಡಲಿಕ್ಕೆ ನಾನಿದ್ದೇನೆ. ಸೊ ಭಟ್ಕಳ ಅನ್ನೋ ಒಂದು ಸಿಟಿನ ನಿಮ್ಮ ಒಂದು ಪ್ರಾರ್ಥನೆಯಲ್ಲಿಡಿ. ಉತ್ತರ ಕನ್ನಡ ಜಿಲ್ಲೆ ಬಂದು ತುಂಬ ತಾಲೂಕುಗಳನ್ನ ಹೊಂದಿದೆ. ಹೇಗೆ ನಾನು ದೇವ್ರನ್ನ ತಿಳ್ಕೊಂಡಾದ್ಮೇಲೆ ನನ್ನ ಜೀವನ ಬದಲಾವಣೆ ಆಯಿತು, ಅದೇ ಥರ ಅನೇಕ ಜನರಿದ್ದಾರೆ ಊರಲ್ಲಿ, ಭಟ್ಕಳದಲ್ಲಿ. ಅಷ್ಟೇ ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಕೂಡ ತುಂಬ ಜನರಿದ್ದಾರೆ. ಸೊ ಅವರೆಲ್ಲರನ್ನೂ ಕೂಡ ನಿಮ್ಮ ಪ್ರಾರ್ಥನೆಯಲ್ಲಿಡಿ. ಇಲ್ಲಿ ಕೂಡ ಜನರು ತಿಳ್ಕೊಳ್ಬೇಕು, ಅವರ ಜೀವನ ಬದಲಾವಣೆ ಆಗಬೇಕು, ನಿಜ ಏನಂತ ತಿಳ್ಕೊಳ್ಬೇಕು ಅಂತ ಹೇಳಿ. ಸೊ ನೀವೆಲ್ಲ ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.